ಕಲಸ್ ತೆಗಿಬಲ್ಲ. ಈ ಸೋಸ್ಬೇಕಾಯ್ತು ಕಣಮ್ಮ.
ಸೋಸ್ತಿ ಏಲಕ್ಕಿಕಾಯಿ ಹಾಲು.
ಅದೇ ಏಲಕ್ಕಿ ಕಾಯಿನೇ ಸೋಸ್ಬೇಕಾಯ್ತು.
ಬೇಡ, ಇರ್ಬೇಕು ಏಲಕ್ಕಿಕಾಯಿ.
ಅಲ್ಲ, ಕರೆಕ್ಟ್ ಹಂಗೆ ಹೇಳು. ಏ, ಅದು ಹಾಕಕ್ಕಾಗಲ್ಲ ಕಣಮ್ಮ.
ಬರುತ್ತೆ
ಗಿಣ್ಣ ಗಿಣ್ಣ ಹಾಕಲ್ಲ.
ಯಾಕಕ್ಕ
ಗಿಣ್ಣ ರೆಡಿ. ಇವಾಗಲೇ ತಿನ್ಬೋದಾ ಇಲ್ಲ ಬೆಳಗ್ಗೀಗ?
ಈಗ ತಿನ್ನಿ, ಬೆಳಗ್ಗೆಗಾರು ತಿನ್ನಿ.
ಹಾಂ
ಈಗಲೂ ತಿನ್ಬೋದು, ಬೆಳಗ್ಗೆಗಾರು ತಿನ್ಬೋದು, ತಿನ್ನೋದು.
ಅಮ್ಮ, ನಿನ್ನ ಮುಖದಲ್ಲಿ ಬಂಗೆಲ್ಲ ಕ್ಲಿಯರ್ ಆಯ್ತೈತೆ ಅಲ್ವಾ?
ಹ್ಞೂ
ಅವಾಗಿನಷ್ಟಿಲ್ಲ ಇವಾಗ. ಇವಾಗ ಮುಖ ಕ್ಲಾರಿಟಿ.
ಸೋಪಿಗೂ ನಾವು ಸೋಪಿಗೂ ಮತ್ತೆ
ಅಯ್ಯೋ ಪಿಂಕು, ಗ್ರಾಮ್ ಫ್ಲೋರ್ ಸೋಪ್ ತರ್ಬೇಕು ತಾನೆ?
ಹೇಳಿದ್ರೆ ಈಗ ಮಾಡೋರು. ನಾನು ನೀವು ಹೋಗಾಗ್ಲೂ ನಾನು ಮತ್ತೆ
ಏನು ಕೊಡ್ತಾ ಇಲ್ಲ? ಏನು ಕೊಡ್ತಾ ಇಲ್ವಾ? ಯಾಕಪ್ಪ ಕೊಡ್ತಾ ಇಲ್ಲ? ಪಪ್ಪ ಏನೋ ಯೋಚನೆ ಮಾಡ್ತಾಯಿದ್ದೆ. ಫೋನ್ ನೋಡಬಾರ್ದು ಕಣಮ್ಮ. ಬಾಟಾಡೋಣ ಬಾ, ಅಪ್ಪಪ್ಪಂಡಾಡೋಣ ಬಾ. ಮತ್ತು ಇನ್ನೇನು ಆಡ್ತೀಯಾ ನೀನು? ಹಾಲೇನು ಕುಡ್ದಿಲ್ಲ. ಬೈಲಿ, ದಿನಸಿ ಐಟಮ್ ಎಲ್ಲ ತೆಗಿಯನ್ ಬಾರವ ಸರಿ. ನಾನು ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ ಬಾ. ಬೈಲಿ ಬಾ, ನಾನು ಏನೇನು ತಂದಿದ್ದೀನಿ ತೋರಿಸ್ತೀನಿ ಬಾ. ಅಲ್ಲಿ ನೋಡ್ಬಾರಿ ಸರಿ, ಅಜ್ಜಿ ನೀನು ತೆಗಿಬಾರೆ. ನಾನು ಏನೇನು ತಂದಿದ್ದೀನಿ ನೋಡ್ಬಾರೆ. ಆ ಸಿಂಕ್ ವಾಶ್ ಮಾಡೋದು ಹಿಂಗೆ ಹಿಂಗೆಲ್ಲ ಉಜ್ಜಿ ಶೆಲ್ಫಲ್ಲೆಲ್ಲ ನೀಟಾಗಿ. ಮ್ಯಾಗಿ ಹಾಂ ಮಾಡ್ಕೊಂಡು ತಿನ್ನೋಕ್ಕೆ ಅಜ್ಜಿ ಏನು ಮಾಡ್ಕೊಂಡು ತಿನ್ಬಾರ್ದಾ? ಪೇಸ್ಟ್ ಅದು.
ಇಂಥ ಸಡನ್ನೇ ತಂದಿದ್ದೀರ ನೀವು.
ಓ, ಎಷ್ಟು ಉಜ್ಜಕ್ಕವ ಅಲ್ಲಿ ಇಲ್ಲಿ ಇಟ್ಟು ವೇಸ್ಟ್ ಮಾಡ್ತೀರಾ?
ಇದು
ಅದು ನಂದು ಶಾಂಪು ಕೊಡು.
Shampoo ತಲೆ ಕೇಳ್ದ ಅಷ್ಟೊಂದು
shampoo shampoo ಹ್ಞೂ ದೊಡ್ಡದು Himalaya anti care fall shampoo. ಹ್ಞೂ ಸೋಪು ಕಡಲೆ ಅದು. ಹೋಗುವ ನೀನು ತೆಗಿಚಿರಿ, ಹೋಗು ಅಜ್ಜಿಗೆ ಹೆಲ್ಪ್ ಮಾಡು ಹೋಗು. ಅವು ಎಂತೆಂಥ ಐಟಮ್ ಅಂತ ಹೇಳವ ಅಜ್ಜಿಗೆ.
ತೋರಿಸ್ತಾರೋ ಗೊತ್ತಾಗಲ್ಲ.
ಏನಮ್ಮ ಅದು?
ಹ್ಞೂ
ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಹಿಟ್ಟು, ಅದು ಏನೇನೋ ಬೇಳೆಗಳು, ಸಕ್ಕರೆ, ಅದು ಹೆಸರು ಕಾಳು.
ಹ್ಞೂ
ಹ್ಞೂ ಮತ್ತೆ ಬಿತ್ತಿದ್ದ,
ನಾನು ಮತ್ತೆ ಬಿಟ್ಟಿದೆ
ಅದು ಬಿಡೋದು ನೋಡಿ ಹಂಗೆ.
ಮಾಡಕ್ಕೆ.
ಮತ್ತೆ ಬಿತ್ತಿದ್ದೆ.
ಮಚ್ಚೆ ಬಿಟ್ಟಿದ್ದೆ, ಮಚ್ಚೆ ಬಿಟ್ಟಿದ್ದೆ ಮತ್ತೆ ಆಟ ಮಾಡಿದಾಗ ದೋಸೆಯ ಅದೇ ಮರ್ತ್ಬಿಟ್ಟೆ.
ಹ್ಞೂ ಮರ್ತೋಯ್ತಲ್ವನವ? ಇನ್ನು ನೆಕ್ಸ್ಟ್ ತೆಗಿವ ಬೇರೆದು ಯಾವುದು ನೋಡವ, ಯಾವ ಬೇಳೆ ಐತೆ?
ಅದೇ ಮರ್ತೆ. ಮರ್ತೆ ಬಿಟ್ಟಿತ್ತಂತೆ.
ಎಷ್ಟು ಕ್ಯೂಟಾಗಿ ಹೇಳ್ದೆ ಅಲ್ವಾ ಮಗಳೇ?
ಹ್ಞೂ, ಸಖತ್ತ ಚೆನ್ನಾಗಿ ಹೇಳಿದ್ರು.
ಮತ್ತೆ ಬಿಟ್ಟಿದ್ದೆ. ನೆಕ್ಸ್ಟ್ ಏನಾಯ್ತವ ಚರಿ? ಏನೋ ಏನೋ ತೆಗಿತಾವಳೆ ಚರಿ. ಕವರ್ ಒಡೆದೋದವ್ ಕಣವ, ನಿಧಾನ ತೆಗಿ ಮಗಳೇ. ಏನು ಸಿಕ್ತು ಚರಿಗೆ?
ಅವತ್ತು ಅಲ್ಲ, ಒಂದು ತಿಂಗಳು ಐತೆ, ಒಂದು ಮೂರು ಕೆ ಜಿ ಎಂತದ್ದು ದೋಸೆ ಹಾಕಿದೆ, ಖಾಲಿ ಆಯ್ತು.
ನಾನು ಟಂಟಡಾ. ಅದಕ್ಕಾಗತ್ತಾ ಇಲ್ವಾ ನೋಡು, ಚಲುಗಿಲ್ಲೇತು
ಅದು ತಗ.
ಆತಿತ್ತ ಒಂದು ತಿಂಗಳು.
ಎಂಥದ್ದು ಎಂಥದ್ದು?
ಏನೋ ಮೆಂತೆ ಮೆಂತೆ ಅದು.
ಅದಕ್ಕೆ ಮೆಣಸಿನ್ಕಾಯಿ ತಂದು ಮೆಂತ್ಯ ತಂದಾಗ ಇದು ಮನೆ ಇದು.
ಏ ಒಂದು ಕಾಲು ಕೆ ಜಿ ಅಷ್ಟು ತಗೊಬಂದೆ. ಯಾವ್ದಾದ್ರು ದೋಸೆ ಪಾಸೆ ನೆನೆ ಹಾಕ್ತೀಯಲ್ಲ, ಅವಾಗ ಹಾಕಿಲ್ಲ. ತುಂಬುತ್ತೆ ಕಣಮ್ಮ.
ಇಲ್ಲ ತಗ, ನಂಗೆ ಗೊತ್ತಿಲ್ಲ ತುಂಬುತ್ತೆ ಅಂತ ಚೆಲ್ಲುತ್ತೆ ಅಂತ.
ಒಂದು ತಿಂಗಳು ಆತಿತ್ತ ಸಕ್ಕರೆ. ಅವಳು ಏನು ಅದ್ರೊಳಗೆ ಮಂಕ್ಯಂಡು ಅಪ್ಪ ಅಪ್ಪ ಅಂತವಳೆ. ಏನವ ಅದು?
ಅದು
ಏನಪ್ಪ ಅಪ್ಪ? ಚೆನ್ನಾಗೈತೆ ಸಕ್ಕರೆ, ಮೀಡಿಯಮ್ ಸಕ್ಕರೆ ಅಲ್ವಾ? ಸಕ್ಕ ಸ್ವೀಟ್ ಐತೆ, ತಿಂದು ನೋಡ್ದು.
ಸಾಕು ಸ್ಪೀಡೆ.
ಏ ಕೆಲವೊಂದು ಫುಲ್ ಸ್ವೀಟ್ ಇರ್ತವೆ. ಬಿಡ ಬನ್ನಿ, ಬೇಡ ಒಂಚೂರು ಹಂಗೆ ಕೈಯಲ್ಲಿ ತಗೊಳವ ಬಾಯಿಗೆ. ಹ್ಞೂ, ನೀನೇ ತಗ ನೀನೇ ತಗ.
ಚೆಲ್ಬಾರ್ದು. ಹ್ಞೂ.
ಹಾಂ, ವೆರಿ ಗುಡ್, ಚೆಲ್ಬಾರ್ದು. ಹ್ಞೂ
ಮತ್ತೆ
ತೆಗಿ, ಏನೈತೆ ನೆಕ್ಸ್ಟು?
ಇದು ಮೈದಾ ಹಿಟ್ಟು. ಅಲ್ಲ ಅಲ್ಲ, ಇದು ಚಪಾತಿ ಹಿಟ್ಟು.
ಮೈದೆ ಹಿಟ್ಟು ಅಲ್ಲ, ಮೈದೆ ಹಿಟ್ಟಲ್ಲ, ಚಪಾತಿ ಹಿಟ್ಟು.
ತಿಗಿ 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 ತಿಗಿ. ಹ್ಞೂ.
ಎತ್ತು ಎತ್ಕೆ ಕವರ.
ಯಾಕೆ?
ಹಾಂ ಹ್ಞೂ ಅಷ್ಟೇ
ಹ್ಞೂ.
ಓಯ್ ಪಾವು ಪಾವು
ತುಂಬಿಡ್ಕ.
ಪಾವು
ಪಾವು
ಎಲ್ಲ ಪಾವು.
ಇಲ್ಲಿ
ಎಲ್ಲ ಪಾವು ಇರ್ಬೆ ಇರ್ಬೆ ಗೊತ್ತಾ?
ಗೊದ್ದ ಗೊದ್ದ.
ದೊಡ್ಡಲ್ಲ ಪಾವು.
ಹ್ಞೂ ಅದೇ ಪಾವು ಅವಳಿಗೆ. ಬುಡವ ಏನಾಕಲ್ಲ.
ಏ
ಐದು ಕೆ ಜಿ ಇದು.
ಹ್ಞೂ, ಅದು ಐದು ಕೆ ಜಿದು. ಕಿರುಚ್ಬಾರ್ದು. ಅವು ಸುರ್ದಿಡ್ಕ ಕಾಳಿಲ್ಲ, ಒಂದು ಬೇಳೆ ಅಲ್ಲವ ಅವು ತೊಗರಿ ಬೇಳೆ.
ಬೇಳೆ.
ಎಲ್ಲಿ ತೋರಿಸಿ? ಏನು ಕಡಲೆ ಬೀಜ
ಹ್ಞೂ.
ಅದು, ಮೆಂತೆ.
ಮೆಂತ್ಯ ಬಿದ್ದು.
ಅವು ಕೆಂಪು ಬೇಳೆ,
ಏ, ನಾನಿದ್ದು ಸಾರಿಗೆ.
ಅವಂತೂ ತೊಗರಿ ಬೇಳೆ. ಅದಕ್ಕೆ ಒಂದು ಕೆ ಜಿ ತಗೊಬಂದೆ ಅವನ.
ಏ, ತೊಗರಿಬೇಳೆ.
ಅದನ್ನೇ ತೊಗರಿ ಬೇಳೆ ಹೇಳ್ದು. ಅವು ಕಡಲೆಬೇಳೆ.
ಯಾವ?
ಹಾಂ, ಅಲ್ಲವು ಅದು ಪಕ್ಕ. ಇಲ್ಲಿ ಸೋಪಿನ ಪಕ್ಕ ಒಂದು ಕೆ ಜಿ ತಗೊಬಂದೆ.
ಇವಾಗ ಅದ್ರಾಗೆ ಯಾವ್ದಾದ್ರು ನೆನೆಯಕ್ಕೆ.
ಇದು ಸಾರಿಗೂ ಇವನೇ ಹಾಕ್ಬೇಕು. ಕಡಲೆಕಾಳಿಗೆ ಏನಂತ ಅಂದ್ರೆ ಹುಳು.
ಇದ್ದಲ್ಲ ಕಡಲೆಕಾಳ
ತಕ ಬಾಟ್ಲಿನ ತತ್ತಿ ಮಗ, ಅಲ್ಲಿ ತತ್ತಿಯ ಎಲ್ಲವೂ ಬಾಟ್ಲಿ ಇದಾವೆ ಅಲ್ಲಿ.
ಎಲ್ಲಿ ತರಗವ ಎಂತದವ
ಎಲ್ಲಿ?
ಅಲ್ಲಿ ತಗೊಬರವ ಅಲ್ಲಿ.
ಇಲ್ಲ.
ಹಾಂ, ಅಲ್ಲೆಲ್ಲ ಬೆಳೆ ತುಂಬಕ್ಕೆ.
ಇಲ್ಲ.
ಓ ಕಸ ಅದೆಲ್ಲ ಅವಳಿಗೆ ಗೊತ್ತಾಕೋಲ್ ಕಣಮ್ಮ.
ಬಾಟ್ಲಿ
ಡಬ್ಬಗಳು ಡಬ್ಬಗಳು ನೀರಿನ ಬಾಟ್ಲಿ ಥರ ತಗೊಬ, ಅಜ್ಜಿ ಎಲ್ಲ ತುಂಬುತ್ತಂತೆ. ಅವಳಿಗೆ ಗೊತ್ತಿಲ್ಲ, ಹೋಗಮ್ಮ ನೀನೆ. ಅಂದರೆ ಹುಳಗಳಾಕಲ್ಲ ಅಂತ, ಹಾಳಾಕಲ್ಲ ಬೇಳೆಗಳೆಲ್ಲವ ಅಂತ.
ಬ್ಯಾಳಿ
ತಗೊಬಂದು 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 ಅವು ಬೇಡ ಬಿಡೋ ಹುಳಿಕಾಳು.
ಅವು ಬೇಡ, ಅವು ಬೇಡ ಕಣೋ, ಕಾಳಿದಾವು
ಹೋಗ್ಲಿ, ಇಸ್ಕೊ ಇಸ್ಕೊ ತಗೊಬಂದವಳು.
ನೀಟಿಟ್ಟು ಉತ್ತರ ಬಾಟ್ಲಿ.
ಅಲ್ಲೇ ಇಡು, ಬೇರೆ ತರಗಿನ ತರಗು. ಎಷ್ಟು ದಿವಸ ಇಟ್ಟರು ಹುಳಿ ಹಾಕಲ್ವಂತೆ ಪಿಂಕು,
ಏ ನಾವೊಂದು ವರ್ಷ ಆಯ್ತು ತಂದಿಟ್ಕೊಂಡು, ಒಂದು ಒಂದು ಕೊಡೋಲ್ಲ, ಎಂಥದ್ದು ಇಲ್ಲ.
ಒಂಚೂರು ಹುಳ ಹುಳಾಗಿಲ್ಲ.
ಅದೇ ಅಲ್ಲಿ ಅವು ಅವು ಕುಸಿದ್ವಲ್ಲ, ಅವ್ರಾಗೆ ಪಿತಿ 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 ಅಂತ ಕೂತಿದ್ದು.
ನಾನು ಅಲ್ಲಿ ಅರ್ಧ ಕೆ ಜಿ ಸ್ವಲ್ಪ ಸ್ವಲ್ಪ ತಗೋತೀನಿ ಕಡಲೆಕಾಳು ಅವು
ತುಂಬ ಅಂತ ನಿಂಗಿಲ್ವಾ?
ಅಷ್ಟೇ.
ಅಕ್ಕಿ.
ಮುಗೀತು ಮುಗೀತು ಆಯ್ತನಮ್ಮ, ಅಷ್ಟೇ ಅಂತೆ ಕಣಮ್ಮ.
ಇರೋ ಕಣವೇ.
ಪಾವನ್ನ ತಟ್ಟೋಬೇಕು.
ಓಕೆ, ನೆಕ್ಸ್ಟ್ ಟೈಮು ನಿನ್ನೂ ಕರ್ಕೊಯ್ತೀನಿ, ಓಕೆನಾ? ಮುಂದಿನ ತಿಂಗ್ಳಿಗೆ ಬರ್ತೀವಲ್ಲ, ಅವಾಗ ತರೋಕೆ ಹೋದಾಗ ಕರ್ಕೊಬರ್ತೀನಿ, ಆಯಿತಾ? ಎಲ್ಲಿದ್ದಾವನಮ್ಮ?
ಹ್ಮ್?
ಇದಾವೆ ಇನ್ನಲ್ಲಿ?
ಇಲ್ಲ, ಎಲ್ಲ ಹೊಸಿ ಬಾಟ್ಲಿದ್ದು ಏನಾದ್ರೂ ಕಣೆ ಗೊತ್ತಿಲ್ಲ.
ಮತ್ತು ಇನ್ನೂ ತಗೊಬರು. ಇನ್ನೆಲ್ಲಿರ್ತಾವಮ್ಮ? ನೀನು ನೀನು
ಎಲ್ಲೋ ಐದು ಆರು ಬಾಟ್ಲಿ ಇದ್ವು.
ಇರಲು ಇದ್ದೇ ಇಲ್ಲ.
ಅಷ್ಟೇ ಇರೋದು. ಇನ್ನು ಅಲ್ಲೇ ಇಟ್ಟಿದೆ ನೋಡು ಕಬೋರ್ಡಲ್ಲಿ, ಅಲ್ಲಿ ಅಡುಗೆ ಅಡುಗೆ ಮನೇಲಿ ಅಲ್ಲಿ ಏನಾದ್ರು ಇಟ್ಟಿದೆ ನೋಡು ಕೆಳಗಡೆ.
ಇಲ್ಲಿ
ನಿರ್ಮಾ ಪುಡಿ,
ಬಿಡ್ತಾರೆ.
ಇದು ಕಡಲೆಗೆ, ಇದು
ಹ್ಞೂ, ತೊಗರಿಬೇಳೆ,
ಬೆಳೆಯು,
ಅದು ಕೆಂಪು ಬೇಳೆ.
ಬೆಳೆಯು,
ಏನವ ಅದು ಕಡಲೆ ಬೀಜ.
ಇದು ಅದಕ್ಕೆ, ಇದು ಇದು ಕಡಲೆ ಬೇಕೆಯು.
ಬಾಟ್ಲಿ ಏನು ಮಾಡಿದೆ?
ಅವು ಮ್ಯಾಗ ಕವರಿ ಸುರಿ ಅಲ್ಲ, ಇದಕ್ಕೆ ಸುರಿಯಮ್ಮ ಮುಚ್ಚುಳಕ್ಕೆ. ಹಾಂ, ಇವು ಕೆಳಗಡೆ ಸುರ್ಕೊಂಡು ಅವು ಮೇಗಡೆ ಸುರ್ಕ, ಕರೆಕ್ಟ್ ಆಗುತ್ತೆ.
ನಾನು ಕಟ್ಟೋಗ್ಬಿಟ್ಟಿಲ್ಲ.
ಎಲ್ಲಿಗೆ
ಎಂತದಕ್ಕೆ ಇದೆಲ್ಲ?
ಇವಾಗ ಏನು ಮಾಡಲಿ ನಾನು?
ನನ್ನನ್ನು ತಟ್ಟೋಬೇಕು.
ಬಿಡು, ನೆಕ್ಸ್ಟ್
ಎಷ್ಟು ಸಲ ಹೇಳ್ತೀಯ ಸರಿ.
ನೆಕ್ಸ್ಟ್ ಟೈಮ್ ಕರ್ಕೊಯ್ತೀನಿ ಬಿಡು.
ನಾನು.
ಅಜ್ಜಿ ಸುರಿಯ ಸುಮ್ಮನೆ ಚಲ್ತೀಯ.
ಬಡ್ಸ್ಕೊಂಡು ನೀವು ಚೆಲ್ತೀಯ.
ಕೊಡಮ್ಮ, ಅವಳ ಕೈಲಿ ಕವರ್ ಕೊಡಮ್ಮ, ಎತ್ತುತ್ತಾಳೆ.
ಬಡ ಇದಾವೆ ಅದ್ರೊಳಗೆ
ನಿಧಾನ ಸರಿ, ನಿಧಾನ ನಿಧಾನ ಸರಿ ಚೆಲ್ಲುತ್ತೆ.
ನೋಡು.
ಏನಮ್ಮ, ಯಾಕೆ ಕೋಪ ಬಂತು ನಿಂಗೆ? ಕತ್ತಿತ್ತು ಕೋಪ ಹೆಂಗೆ ಬಂದೈತೆ ನೋಡ್ತೀನಿ. ಅಮ್ಮ ನೀನು ಮಾತಾಡ್ಸಕ್ಲು ಅಂತೆ.
ಬೇಡ, ಮಾತಾಡ್ಸ್ಬೇಡ.
ನನ್ನ ಮನೆ ಮೇಲೆ ಬಿಸಿಲು ಹತ್ತದೇ ಬೇಡ.
ನಾನು ಮಾತಾಡ್ಸಲ್ಲ. ಬತ್ತವಳ ಮೆತ್ತಗ ಅವೆಲ್ಲ ಆಯ್ದು ಹಾಕವ, ಚಲ್ದಲ್ಲವ ಆಯ್ಸಾಕ್ತಲ್ ಬಿಡಮ್ಮ. ಸರಿ, ಏನವ
ತೂತಾಗೆಲ್ಲ ಒಂದು ದಿವಸದಾಗ ಅವು ಸುರಿ ಹಾಕಿ.
ಬಿಡು, ಚಲ್ದಲ್ಲವ ಆಯ್ಸಾಕವ ಎಲ್ಲವ.
ನಾನು ಅದೆಲ್ಲ ಆಟಲ್ಲ.
ಏನರಮ್ಮ ನಿಮ್ಮಿಬ್ರು ಕಿತ್ತಾಡ್ತಾ ಇದ್ದೀರಾ? ಒಂದು ತಿಂಗಳಿಗೆಲ್ಲ ಖಾಲಿ ಮಾಡಿರು ಆಯ್ತನಮ್ಮ?
ಹ್ಞೂ
ಹಾಂ, ತಿಂಗ್ಳಿಗೆ ಇಷ್ಟು ಐಟಮ್ ಖಾಲಿ ಮಾಡು, ಮುಂದಿನ ತಿಂಗಳು ಮತ್ತೆ ತಗೊಬರೋಣ.
ಅಷ್ಟು ದುಡ್ಡು ಎಲ್ಲಿ ತರೋದು?
ಹಾಂ,
ಅಷ್ಟು ದುಡ್ಡು ಎಲ್ಲಿ ತರೋದು?
ಸರಿ.
ಅಲ್ಲ ನೀನು ಖಾಲಿ ಮಾಡು, ನೆಕ್ಸ್ಟ್ ಟೈಮ್ ಬಂದಾಗ ಮತ್ತೆ ನೆಕ್ಸ್ಟ್ ತಗೊಬಂದ್ರಾಯ್ತು ಅಲ್ವಾ? ಸರಿ, ನೀನು ಧೈರ್ಯ ಇದೆ ನನ್ನ ಮುಖ ನೋಡು, ಧೈರ್ಯ ಇಲ್ಲ ನಿನಗೆ
ಇನ್ನೊಂದಾಗಿ ಆಯ್ತು ಕೊಂದು ಬರ್ತದೆ.
ಸರ್, ಧೈರ್ಯ ಇಲ್ಲ ನಿಮಗೆ. ಇಲ್ಲಿ ನೋಡಿ, ಮುಖ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕತ್ತೆತ್ತಿ ಕತ್ತೆತ್ತಿ
ಏನಿಲ್ಲ. ಇದು
ಎಲ್ಲ ಧೈರ್ಯ ಮುಖ ತೋರಿಸು. ಈ ಕಡೆ ಈ ಕಡೆ ಕ್ಯಾಮ್ರಾ ಎಲ್ಲಿ ತೋರಿಸು ಕ್ಯಾಮ್ರಾಗೆ.
ಸುಮ್ಮನೆ ಮಲ್ಕೊಂಡು.
ಏನು ಡೌ ಮಾಡ್ತಿದ್ದೆ ಇವಾಗಿನೂ ಎದ್ದಿದ್ದೆ, ಈಗ ನೋಡ್ರಿ ಮಂಕೊಂಡಿದ್ದೀನಿ ಅಂತ ಕತೆ ಹೊಡಿತೀಯಾ? ಹಾಂ, ಮುಖ ತೋರಿಸು. ಅಲ್ಲ ಇವಾಗಿನೂ ಎದ್ದಿದ್ಬಿಟ್ಟು ಹಾಂ ಏನು ಡೌ ಮಾಡ್ತೀಯಾ? ಹಾಂ, ಬರೀ ಡೌ ಓದಿತಿರೋದ ನೋಡಿ, ಇದೇ ಕಲರ್ ನಂಗೆ ಬಂದಿದ್ದು ನೋಡು, ಮತ್ತಂಗೆ ಮಂಕ್ಯಣದ ಬರೀ ಡೌ ಡೌ ಡೌ. ಹಾಂ, ನೀನು ತುಂಬ್ತೀಯನವ? ನೀನು ಅಜ್ಜಿ ಕಡೆಗೆ ಹೋಗು.
ಹ್ಞೂ. ಇದು ನೀನು
ಏನಿಗೆ?
ಹಾಂ, ಏನವ
ಅಡುಗೆ ಅಡುಗೆ.
ಅಡುಗೆ? ಚಿಕನ್ ಸಾಂಬಾರ್, ಅನ್ನ, ಗಿಣ್ಣ ಅಲ್ವನವ? ಸರಿ, ಸ್ಮೈಲ್. ಬೇಗ ಬೇಗ ತುಂಬಿ, ಹೊಟ್ಟೆ ಹಸಿತೈತಿ.
ನೀನು ನಂಗೆ ಬರಕ್ಕ ಸುಮ್ಮ ಚೆಲ್ಲೋತವೆ ನೋಡಿ, ಹಿಂಗೆ ತುಂಬ.
ಅದು ಇದು ಬಾಟ್ಲಿ ತುಂಬೇಕು ಕಣವ.
ನಾನು ಬೇರೆ ತುಂಬ್ತೀನಿ.
ನಾ ಯಾಕಲ್ಲ ನಿಂಗೆ?
ಏ ಕೊಡಮ್ಮ ಸ್ವಲ್ಪ ಹಾಕ್ಲಿ.
ಅಷ್ಟೊಂದು ತೋಡು, ಅಷ್ಟೊಂದು ತೋಡು.
ಹ್ಞೂ ನೋಡಿ ಗೈಸ್, ಕಾಲುಂಗ್ರ ತಗೊಂಡೆ, ಮರ್ತೇ ಬಿಟ್ಟಿದ್ದೆ ನಾನು.
ನೋಡಿ ನೋಡಿ, ನಾನು ತುಂಬ್ತೀನಿ.
ಹಾಕ ಕಣ, ಚೆಲ್ತಾ ಕಣವ, ಚೆಲ್ತವೆ
ಚೆನ್ನಾಗಿದೆಯಾ ಕಾಲುಂಗ್ರ? ನಮ್ಮ ಯಜಮಾನ್ರು ಕೊಡಿಸಿದ್ದು ಕಾಲುಂಗ್ರ ಅಲ್ಲ ಪಾಪ?
ನೋಡು.
ಯಜಮಾನ್ರೆ ಕೊಡ್ಸೋದು ಕಾಲು, ಇನ್ಯಾರು ಕೊಡಿಸ್ತಾರೆ?
ಎಂತ ಮಾತು ಹೇಳ್ಬಿಟ್ಟೆ, ಏನಂದೆ? ಇನ್ನೊಂದ್ಸಲ ಹೇಳಿ ಇಲ್ಲಿ.
ನಾನು ತುಂಬ್ತೀನಿ.
ಅಲ್ಲ ಇವಾಗ ಏನಂದೆ ಹೇಳಿ ನೀನು?
ಹ್ಞೂ.
ನಮ್ಮ ಯಜಮಾನ್ರು ಕೊಡ್ಸಿರೋ ಕಾಲುಂಗ್ರ ಅಂದ್ರೆ ಏನಂದೆ?
ಯಜಮಾನ್ರೆ ಕೊಡ್ಸೋದು, ಇನ್ಯಾರು ಕೊಡಿಸ್ತಾರೆ?
ಎಂಥ ಮಾಸ್ ಡೈಲಾಗ್ ಹೊಡೆದ್ಬಿಟ್ಟೆ ಗುರು ನೀನು. ಹಾಂ, ಹ್ಞೂ, ಚೆನ್ನಾಗಿದೆಯಾ ಕಾಲುಂಗ್ರ? ಸಿಗಲಿಲ್ಲ ನಮಗೆ. ಇನ್ನೊಂದು ಡಿಸೈನ್ ಸಿಕ್ಕಿತ್ತು ಆರ್ಟಿಂದು, ಬಟ್ ಅದು ಮುರಿದೋಗಿತ್ತು.
ಹೊಟ್ಟೆ ತೊಡಿಯ
ಸೊ ಹಂಗಾಗಿ ಇದನ್ನು ತೊಗೊಂಡು ಬಂದ್ವಿ.
ತೊಡು ನಾನು ಹೊಟ್ಟೆ.
ಯಾಲೋ ಪಾಪ.
ಹೋಗ ಊಟ ಮಾಡ್ಕೊಂಡು.
ಅಲ್ಲಿ ನೋಡಿ, ಎಲ್ಲ ತುಂಬ ಕೂತವ್ರೆ. ಒಂದು ತಿಂಗ್ಳಿಗೆ ಆಗೋಷ್ಟು ಐಟಮ್ ತಂದ್ಬಿಟ್ಟು.
ಭೂಮಿ.